ದೀಪಾವಳಿ ಹಬ್ಬದ ಶುಭಾಶಯಗಳು ಈ ವರ್ಷ ರಾಜ್ಯದಲ್ಲಿ ಭಾಳ ಸಮೃದ್ಧಿಯಾಗಿ ಮಳೆ ಬೆಳೆ ಎಲ್ಲ ಶಾಂತಿಯಿಂದ ಆದಷ್ಟು ಪಟಾಕಿನ ಹಸಿರು ಪಟಾಕಿ ಪಾತ್ರ ಅಥವಾ ಉಪಯೋಗಿಸಬೇಕು ಈ ಹಾಲೆ ಕೆಲವು ಸಣ್ಣ ಪುಟ್ಟ ಮೆಸೇಜು ಬರ್ತಾ ಇದೆ ದಯವಿಟ್ಟು ಆದಷ್ಟು ಹಸಿರು ಪಟಾಕಿನ ಉಪಯೋಗಿಸಬೇಕು ಅಂತೇಳಿ ನಾನು ಭಾರತ ಸರ್ ಚುನಾವಣೆಗೆ ಇಲ್ಲಿಂದ ಹಣ ಹೋಗ್ತಿದೆ ಅಧಿಕಾರಿಗಳಿಗೆ ಹಿಂಸೆ ಕೊಡ್ತಾ ಇದಾರೆ ಅಂತ ಸಂಸದ ರಾಘವೇಂದ್ರ ದಾಖಲೆ ಸಮೇತ ಅವರು ಬಿಡುಗಡೆ ಅವರ ಆರೋಪ ಎಲ್ಲ ಒಂದು ಸುಳ್ಳು ಇನ್ನೊಂದು ಹೆಸರು ತಗೊಳ್ಳೋದ್ ಮಾಡ್ತಾರಲ್ಲ ಆಗುತ್ತೆ